ಚಿಕ್ಕಬಳ್ಳಾಪುರ ಪಿಎಲ್‌ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಪ್ರಸಾದ್ ಮರು ಆಯ್ಕೆಯಾಗಿದ್ದಾರೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಪಿಎಲ್‌ಡಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆಯಲ್ಲಿಯೂ ಸಂಸದ ಸುಧಾಕರ್ ಅವರು ಮೇಲುಗೈ ಸಾಧಿಸಿದ್ದು, ಇಂದು ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಪ್ರಸಾದ್ ಅಧ್ಯಕ್ಷರಾಗಿ, ರಾಮಣ್ಣ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದರಿಂದ ಪ್ರಸಾದ್ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಚಿಕ್ಕಬಳ್ಳಾಪುರ ಪಿಎಲ್‌ಡಿ ಬ್ಯಾಂಕ್ ತೀವ್ರ ಪ್ರತಿಷ್ಠೆಯ ಕಣವಾಗಿತ್ತು. ಹಾಗಾಗಿಯೇ ಆರಂಭದಲ್ಲಿಯೇ ಎನ್‌ಡಿಎ ಮೈತ್ರಿಕೂಟ ತೀವ್ರ ಕಸರತ್ತು ನಡೆಸಿ 5 ಮಂದಿಯನ್ನ ಅವಿರೋಧ ಆಯ್ಕೆ ಮಾಡಿಸುವಲ್ಲಿ ಯಶಸ್ವಿಯಾಗಿತ್ತು. ನಂತರ 6 ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 6 ಸ್ಥಾನಗಳನ್ನು ಎನ್‌ಡಿಎ ಅಭ್ಯರ್ಥಿಗಳೇ ಜಯಗಳಿಸಿದ್ರ. ಆದರೆ ನಂದಿ ಕ್ಷೇತ್ರಕ್ಕೆ ಸಂಬಂಧಿಸಿ ನ್ಯಾಯಾಲಯದ ಮೆಟ್ಟಿಲೇರಿದ ಕಾರಣ ನಂದಿ ಕ್ಷೇತ್ರದ ಮತ ಎಣಿಕೆಯನ್ನ ಮಾತ್ರ ತಡೆ ಹಿಡಿಯಲಾಗಿತ್ತು. ಆದರೆ ನಂತರ ನ್ಯಾಯಾಲಯದ ಆದೇಶದ ಮೇರೆಗೆ ನಂದಿ ಕ್ಷೇತ್ರದ ಮತ ಎಣಿಕೆ ನಡೆದು ಅದರಲ್ಲೂ ಎನ್‌ಡಿಎ ಅಭ್ಯರ್ಥಿಯೇ ಗೆಲುವು ಸಾಧಿಸಿದ್ರ. ಇದರಿಂದ ಬ್ಯಾಂಕ್ ಆಡಳಿತ ಮಂಡಳಿ ಮತ್ತು ವ್ಯವಸ್ಥಾಪಕರು ಸೇರಿ ಅಕ್ರಮ ಎಸಗಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ಡಿಆರ್ ಅವರಿಗೆ ದೂರು ನೀಡಿತ. ನಂದಿ ಕ್ಷೇತ್ರದ ಆಯ್ಕೆಗೆ ತಡೆ ನೀಡುವಂತೆ ಮತ್ತು ಅಧ್ಯಕ್ಷ ಚುನಾವಣೆಗೆ ತಡೆ ನೀಡುವಂತೆ ಕಾಂಗ್ರೆಸ್ ಕೋರಿದ್ದು, ಇದಕ್ಕೆ ಡಿಆರ್ ನಿರಾಕರಿಸಿದ ಕಾರಣ ಇಂದು ಚುನಾವಣೆ ನಡೆಯಿತು. ಒಟ್ಟು 12 ನಿರ್ದೇಶಕರನ್ನ ಹೊಂದಿರುವ ಚಿಕ್ಕಬಳ್ಳಾಪುರ ಪಿಎಲ್‌ಡಿ ಬ್ಯಾಂಕಿನಲ್ಲಿ 11 ಮಂದಿ ನಿರ್ದೇಶಕರು ಎನ್‌ಡಿಎ ಅಭ್ಯರ್ಥಿಗಳೇ ಜಯಗಳಿಸಿದ್ದು, ಇದರಿಂದ ಅವಿರೋಧ ಆಯ್ಕೆ ನಡೆಯಿತು. ಅಧ್ಯಕ್ಷರಾಗಿ ಪ್ರಸಾದ್ ಮರು ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ರಾಮಣ್ಣ ಆಯ್ಕೆಯಾದ್ರ. ಈ ವೇಳೆ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪಿಎನ್ ಕೇಶವರೆಡ್ಡಿ, ಅನುಭವಸ್ಥ ನಿರ್ದೇಶಕರನ್ನ ಆಯ್ಕೆ ಮಾಡಲಾಗಿದೆ. ಎನ್‌ಡಿಎ ಮೈತ್ರಿಕೂಟ ಎಂದರೆ ಒಗ್ಗಟ್ಟಿನಿಂದ ಇರಬೇಕು. ನಮ್ಮ ಒಬ್ಬ ಅಭ್ಯರ್ಥಿಯನ್ನ ಕಾಂಗ್ರೆಸ್ನವರು ಹೈಜಾಕ್ ಮಾಡಿದ್ದಾರೆ, ಇಲ್ಲವಾದರೆ ಎಲ್ಲಾ 12 ಸ್ಥಾನಗಳಲ್ಲಿಯೂ ಎನ್‌ಡಿಎ ಅಭ್ಯರ್ಥಿಗಳೇ ಜಯಗಳಿಸುತ್ತಿದ್ದರು ಎಂದರು. ನೂತನ ಅಧ್ಯಕ್ಷ ಪ್ರಸಾದ್ ಮಾತನಾಡಿ, ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಪ್ರಯತ್ನದಿಂದಲೇ ಪಿಎಲ್‌ಡಿ ಬ್ಯಾಂಕ್ ಮತ್ತೆ ವಶಕ್ಕೆ ಪಡೆಯಲಾಗಿದೆ. ಕಾಂಗ್ರೆಸ್ನವರ ಪ್ರಯತ್ನಗಳು ಫಲ ನೀಡಲಿಲ್ಲ. ಸತ್ಯ ಗೆಲ್ಲುವುದು ಎಂಬುದಕ್ಕೆ ಇದು ನಿದರ್ಶನ. ಎರಡನೇ ಅವಧಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವುದು ಖುಷಿ ತಂದಿದೆ. ಎಲ್ಲ ನಿರ್ದೇಶಕರ ಸಹಕಾರದಿಂದ ಆಯ್ಕೆಯಾಗಿದ್ದೇನೆ. ಎನ್‌ಡಿಎ ಮೈತ್ರಿಕೂಟದ ಸಹಕಾರದಿಂದ ಗೆಲುವು ಸಾಧ್ಯವಾಗಿದೆ. ರೈತರಿಗಾಗಿ ಬ್ಯಾಂಕ್ ಇದೆ. ರೈತರಿಗೆ ಯಾವುದೇ ಸಮಸ್ಯೆ ಬಂದರೂ ನೆರವಿಗೆ ಸದಾ ಸಿದ್ಧ. ಸಾಲ ಪಡೆದವರು ಸಕಾಲಕ್ಕೆ ಮರುಪಾವತಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಲು ಮನವಿ ಮಾಡಿದ್ರ.
ಕ್ಷೇತ್ರದ ಧೀಮಂತ ನಾಯಕರು, ಅಭಿವೃದ್ಧಿ ಅಧಿಕಾರರು ಆದಂಥ ನಮ್ಮ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ನಿರ್ದೇಶಕರುಗಳು ಇವತ್ತಿನ ದಿವಸ ಸಹಕಾರ ಕೊಟ್ಟಿದ್ದಾರೆ, ಅವರಿಗೆಲ್ಲ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಹಿರಿಯರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಿರಿಯ ಧುರೀಣರು ಆದಂಥ PN Keshavareddy ಅಣ್ಣನವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ KV ನಾಗರಾಜಣ್ಣವರು, ಅವ್ರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಕೃಷ್ಣಮೂರ್ತಿಯವರು, ಅವ್ರಿಗೂ ಸಹ ನನ್ನ ಧನ್ಯವಾದ. ಇನ್ನೂ ಅನೇಕ ಮುಖಂಡರಿದ್ದಾರೆ. ನಮ್ಮ ರಾಮಣ್ಣ ಇರ್ಬೋದು, ರಾಮಣ್ಣ ಅವರು, ಮೂರ್ತಿಯವರು, ಮಂಜು ಅವರು, ಇನ್ನೂ ಸಹ ಅನೇಕ ಮುಖಂಡರಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಸಹ ಆಭಾರಿಯಾಗಿದ್ದೇನೆ. ಈ ದಿನ ನನಗೆ ಎರಡನೇ ಅವಧಿಗೆ ನನಗೆ ಚುನಾವಣೆ ಮಾಡಿಕೊಟ್ಟಿದ್ದಾರೆ. ನಾನು ಮುಂದೆ ಅದನ್ನು ಮುಂದುವರಿಸ್ಕೊಂಡು ಹೋಗಲು ಬಯಸುತ್ತೇನೆ. ಈ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನಾನು ಈ ಹಿಂದೆ ನಾನು ಬೋನಸ್ ಕೊಟ್ಟಿದ್ವಿ 24-25ನೇ ಸಾಲಿಗೆ. ನಾವು ರೈತರಿಗೆ, ಇದು ರೈತರಿಗಾಗಿ ಇರುವ ಬ್ಯಾಂಕು, ರೈತರಿಗೆ ವಿಷಯದಲ್ಲಿ ನಮಗೆ 80 ಲಕ್ಷ ರೂಪಾಯಿ ಆದಾಯ ಬಂದಿತ್ತು. ಅದರಲ್ಲಿ ರೈತರಿಗೆ ನಾವು ಬೋನಸ್ಸನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ಸಾಲುಗಳಲ್ಲೂ ಸಹ ನಾವು ಲಾಭಾಂಶವನ್ನು ಪಡೆದು ರೈತರಿಗೆ ಸಹಕಾರ ಆಗುವ ರೀತಿಯಲ್ಲಿ ನಾನು ನಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮ ವಿನಂತಿ ಮಾಡ್ತೀನಿ. ಮತ್ತು ಇನ್ನೂ ಕಾಮಗಾರಿ ಕೆಲಸ ಉಳಿದಿದೆ, ಹಿಂದೆ ಸ್ವಲ್ಪ ಜಾಗ ಉಳಿದಿದೆ. ಅದನ್ನು ಸರ್ಕಾರ ಪ್ರಯತ್ನದಲ್ಲಿ ನಮ್ಮ ಪ್ರಯತ್ನ ಮಾಡಿ ಅದನ್ನೇನಾದರೂ ತಗೊಂಡು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಿ ಈ ಬ್ಯಾಂಕಿಗೆ ಅಭಿವೃದ್ಧಿ ಪಡಿಸೋದಕ್ಕೆ ಮತ್ತು ರೈತರಿಗೆ ಲೋನ್ಸ್ ಕೊಡೋದಕ್ಕೆ ಸಹಕಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಅದ್ರ ಪ್ರಯತ್ನಪಟ್ಟು ಅದನ್ನು ಸಹಕಾರ ಕೊಡ್ತೀನಿ.
ಇನ್ನು ಕೆವಿ ನಾಗರಾಜ್ ಮಾತನಾಡಿ, ಪ್ರಸಾದ್ ಅಧ್ಯಕ್ಷರಾಗಿ, ರಾಮಪ್ಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪಿಎಲ್ಡಿ ಬ್ಯಾಂಕಿನಲ್ಲಿ ತೀವ್ರ ಗೊಂದಲ ಸೃಷ್ಟಿಯಾಗಿತ್ತು. ಮೀಸಲಾತಿ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನಿಸಲಾಗಿತ್ತು. ಆದರೆ ಡಿಆರ್ ಅದನ್ನು ಅನುಷ್ಠಾನ ಮಾಡದೆ ಕಾಂಗ್ರೆಸ್ನವರ ಒತ್ತಡಕ್ಕೆ ಮಣಿದು ಹಾಗೆಯೇ ಇಟ್ಟಿದ್ರ. ಮತ್ತೆ ಕಾಂಗ್ರೆಸ್ನವರು ಕೆಲ ಬದಲಾವಣೆ ಮಾಡಿ ಮತ್ತೆ ಅದನ್ನ ಒಪ್ಪಿಗೆ ತರಲಾಯಿತು. ನಂತರ ನ್ಯಾಯಾಲಯದ ಮೂಲಕ ಅವಕಾಶ ಪಡೆಯಲಾಯಿತು ಎಂದರು. ಪರಿಶೀಲನೆ ನಡೆಸಿದ ನ್ಯಾಯಾಧೀಶರು ಹಳೆಯ ಮೀಸಲಾತಿಯಂತೆ ಚುನಾವಣೆ ನಡೆಸಲು ಆದೇಶ ನೀಡಿದ್ರು. ಚುನಾವಣೆ ಸಮಯದಲ್ಲಿ ತೀವ್ರ ಜಿದ್ದಾಜಿದ್ದಿ ಏರ್ಪಟ್ಟಿತ್ತು. ಚುನಾವಣೆ ನಡೆದ 6 ಕ್ಷೇತ್ರಗಳು ಗೆಲುವು ಸಾಧಿಸಲಾಯಿತು. ನಮ್ಮ ಅಭ್ಯರ್ಥಿಯೊಬ್ಬರನ್ನ ಕಾಂಗ್ರೆಸ್ನವರು ಕರೆದೊಯ್ದರು. ಚುನಾವಣೆ ನಡೆದಿದ್ರೆ ಆ ಕ್ಷೇತ್ರವು ನಾವೇ ಗೆಲ್ಲುತ್ತಿದ್ವು. ಜೆಸಿಬಿ ಮಂಜು ಅವರು ರಾತ್ರೋರಾತ್ರಿ ಕಾಂಗ್ರೆಸ್ ಸೇರಿದ್ರ. ನಂದಿ ಕ್ಷೇತ್ರದಿಂದ ಜಿಆರ್ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆಯನ್ನೇ ತಡೆ ನೀಡುವಂತೆ ಅವರು ಡಿಆರ್ ಬಳಿ ದೂರು ನೀಡಿದ್ರು. ಆದರೆ ಡಿಆರ್ ಅವರ ಮನವಿ ಒಪ್ಪದೆ ಅಧ್ಯಕ್ಷ ಚುನಾವಣೆಗೆ ಅವಕಾಶ ನೀಡಿದ್ದಾರೆ. ರೈತರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಎಂದು ಹೇಳಿದರು. ಅಂಬರೀಷ್ ಎನ್, CTV news, Chikkaballapur.